ಎಲ್ರಿಗೂ ನಮಸ್ಕಾರ ರೀ. ಎಲ್ರಿಗೂ ಹೆಂಗದಿರಿ? ನಾವು ಕೂಡ ಆರಾಮದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ಇವತ್ತು ನಾನು ಸೌಂತಿಕಾಯಿ ಕೋಸಂಬರಿ ರೀ, ನಾವು ಯಾವ ಥರ ಮಾಡ್ತೀವ್ರಲ್ಲ ಅದನ್ನು ಕೂಡ ನಿಮ್ಗೆ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಹೆಂಗೆ ಮಾಡೇನಂತೇಳಿ ತೋರಿಸ್ತೇನೆ ರೀ. ಭಾಳ ಸಿಂಪಲ್ ಐತ್ರಿ, ಒಂದು 2-3 ನಿಮಿಷನ್ಯಾಗ ಅಂದ್ರೆ ಮಾಡ್ಕೋಬೋದು. ಇವಾಗ ಒಂದು ಬೌಲ್ ತೊಗೊಂಡೇನಿ ರೀ. ಒಂದು ಸೌಂತಿಕಾಯಿ ಏನು ಮಾಡೇನಂದ್ರೆ ನಾನು ಚೆನ್ನಾಗಿ ತೊಳೆದು ಬಿಟ್ಟು ತುರಿಯೋ ಮಣಿ ಇರ್ತೈತ್ರಲ್ಲ, ಅದ್ರಲ್ಲೇ ತುರಿದು ಬಿಟ್ಟು ಹಾಕೋತಾ ಇದ್ದೀನಿ. ನೀವು ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು. ಯಾವುದು ಕೂಡ ನೀವು ಮಾಡಿ ಹಾಕೋಬೋದು ರೀ. ಅಂದ್ರೆ ಕಟ್ ಮಾಡಿ ಅಥವಾ ತುರಿದು ಹಾಕೋಬೋದು. ಈಗ ಬೇಸಿಗೆಗಂತೂ ಭಾಳ ಚಲೋ ರೀ. ಸೌಂತಿಕಾಯಿ ಕೂಡ ತಂಪ, ಹಾಗೆ ಕೋಸಂಬರಿ ಕೂಡ ದೇಹಕ್ಕೆ ತಂಪು ರೀ. ಆಮೇಲೆ ಒಂದು ಸಣ್ಣ ಸಣ್ಣದ ಈರುಳ್ಳಿ ರೀ, ಉಳ್ಳಾಗಡ್ಡಿ, <clears throat> ನಮ್ಮ ಕಡೆ ಉಳ್ಳಾಗಡ್ಡಿ ಅಂತೀವಿ ರೀ, ಚಿಕ್ಕದಾಗಿ ಕಟ್ ಮಾಡಿ ಹಾಕೇನಿ. ಆಮೇಲೆ ಒಂದು ಟೊಮೆಟೊ ಕೂಡ ರೀ, ತೊಳೆದ್ಬಿಟ್ಟು ಸಣ್ಣ ಟೊಮೆಟೊ ಕೂಡ ಕಟ್ ಮಾಡಿ ಹಾಕೇನಿ. ಆಮೇಲೆ ಒಂದರ ಹಸಿ ಮೆಣಸಿನ್ಕಾಯಿ ರೀ, ನಾನು ಒಂದು ತೊಗೊಂಡೇನಿ ರೀ. ನಿಮ್ಗೆ ಎಷ್ಟು ಬೇಕ್ರಲ್ಲ ಖಾರ ಅಷ್ಟು ನೋಡ್ಕೊಂಡು ನೀವು ಹಾಕ್ರಿ. ನೀವು ಆ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕೋಬೋದು ರೀ. ಆಮೇಲೆ ತೊಳೆದ್ಬಿಟ್ಟು ಕಟ್ ಮಾಡಿ ಕೊತ್ತಂಬರಿ ಕೂಡ ಹಾಕ್ಕೊಂಡೇನಿ. ಇವಾಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಉಪ್ಪು ನೀವು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಏನಾದರೂ ನಿಮ್ಗೆ ಖಾರ ಅನ್ಸಕ್ಕೈತಂದ್ರೆ ಒಂದು ಜರ ಸಕ್ರೆ ಕೂಡ ನೀವು ಹಾಕೋಬೋದು ರೀ. ಆಮೇಲೆ ಜೀರಿಗೆ ರೀ, ಜೀರಿಗೆ ಕೂಡ ರೀ ನೀವು ಕುಟ್ಟಿ ಪುಡಿ ಮಾಡಿ ಹಾಕೊಂಡ್ರು ಕೂಡ ಭಾಳ ಚಲೋ ಹತ್ತೈತ್ರಿ. ಇದನ್ನು ನೋಡ್ರಿ, ಚೆನ್ನಾಗಿ ಈಗ ಸ್ಪೂನ್ಲೆಲ್ಲ ಮಿಕ್ಸ್ ಮಾಡ್ಕೊಕತ್ತೀನಿ. ಕೈಯಿಂದ ಕೂಡ ನೀವು ಮಾಡ್ಕೋಬೋದು ರೀ. ಕೈಯಿಂದ ಮಾಡ್ಕೊಂಡ್ರೆ ಚೆನ್ನಾಗಿನ ಎಲ್ಲ ಕಡೆ ಮಿಕ್ಸ್ ಆಗ್ತೈತ್ರಿ. ನಾನು ಸ್ವಲ್ಪ ಪ್ರಮಾಣದಾಗ ಮಾಡಾಕತ್ತೀನಿ ರೀ, ಒಂದು ಇಬ್ಬರಿಗೆ ಆಗ್ತೈತ್ರಿ ಅದು. ನಿಮ್ಮ ಮನೆಗೆ ಎಷ್ಟು ಜನ ಅದಾರಲ್ಲ ಅಷ್ಟು ನೀವು ನೋಡ್ಕೊಂಡು ಮಾಡ್ಕೋಬೋದು ರೀ. ನಮಗಿಷ್ಟ ಸಾಕ್ರಿ. ಇದಕ್ಕೆ ಇನ್ನೂ ಒಂದು ಹಾಕ್ಬೇಕ್ರಿ. ಅದೇನಂದ್ರೆ ಪುಟಾಣಿ ರೀ. ಪುಟಾಣಿ ಇರ್ತೈತಿಲ್ಲ, ಅದನ್ನು ಸಣ್ಣ ಮಾಡಿ 1 ಟೀ ಸ್ಪೂನ್ ಆಗುವಷ್ಟು ನಾನು ಹಾಕಾಕತ್ತೀನಿ. ಪುಟಾಣಿ ಪುಡಿ ಹಾಕೋದ್ರಿಂದ ಕೋಸಂಬರಿ ಭಾಳ ಚಲೋ ಆಗ್ತೈತ್ರಿ. ಮಿಕ್ಸರ್ದಾಗ ಸಣ್ಣ ಮಾಡಿ ನೀವು ಹಾಕಿಬಿಡ್ರಿ. ಆಮೇಲೆ ಇದಕ್ಕೆ ಕೊನೆಯದಾಗಿ ನಾನು ಮೊಸರು ಹಾಕೇನಿ ರೀ. ಅದು ವಿಡಿಯೋ ಯಾಕೋ ಆಫ್ ಆಗಿಬಿಟ್ಟಿತ್ತು ರೀ, ಕ್ಯಾಮ್ರಾ ಅಂದ್ರೆ ಕ್ಯಾಮ್ರಾ ಆಫ್ ಆಗಿತ್ತು. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ಹಾಕೇನಿ ರೀ. ಇಷ್ಟು ಹಾಕಿಬಿಟ್ಟು ಎಲ್ಲ ಚಂದ ಮಿಕ್ಸ್ ಮಾಡಿಬಿಟ್ರಿ ಅಂದ್ರೆ ಕೋಸಂಬರಿ ಈ ಥರ ರೆಡಿ ಆಗ್ತೈತಿ. ಈ ಕೋಸಂಬರಿ ರೀ ರೊಟ್ಟಿ, ಚಪಾತಿ ಅಥವಾ ಮಕ್ಕಳಿಗೆ ಹಂಗೆ ಕೂಡ ತಿನ್ನಕ್ಕೆ ಕೊಡ್ಬೋದು ರೀ. ಅಷ್ಟು ಮಸ್ತ್ ಇರ್ತೈತ್ರಿ. ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ನಿಮ್ಗೆ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಹಂಗೆ ವಿಡಿಯೋಗೂ ಕೂಡ ಲೈಕ್ ಮಾಡಿರಿ. ಈ ಥರ ಕೋಸಂಬರಿಗಳ ಭಾಳ ಥರ ಮಾಡ್ತಾರೆ ರೀ. ಇವಾಗ ಒಂದು ತೋರ್ಸೇನ್ರಿ, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಯಾವ ಥರ ಮಾಡ್ತಾರೆ ಅಂತೇಳಿ ಕೂಡ ತೋರಿಸ್ಕೊಡ್ತೀನಿ ರೀ. ಎಲ್ರಿಗೂ ಬಾಯ್ ಬಾಯ್.